ಪ್ರತಿಜ್ಞಾವಿಧಿ. ಭಾರತದ ಪ್ರಜೆಯಾದ ನಾನು ಮಕ್ಕಳ ಹಕ್ಕುಗಳಾದ ಬದುಕುವ ಹಕ್ಕು, ರಕ್ಷಣೆಯ ಹಕ್ಕು, ಭಾಗವಹಿಸುವ ಹಕ್ಕು, ಬಾಲ್ಯ ವಿವಾಹ ಮುಕ್ತ ಸಮಾಜವನ್ನು ನಿರ್ಮಿಸುವುದಕ್ಕೆ ನಾನು ಬದ್ಧನಾಗಿದ್ದೇನೆ. 18 ವರ್ಷದೊಳಗಿನ ಹೆಣ್ಣು ಮಕ್ಕಳು, 21 ವರ್ಷದೊಳಗಿನ ಗಂಡು ಮಕ್ಕಳಿಗೆ ಬಾಲ್ಯ ವಿವಾಹ ನಡೆಸುವ ಸಾಧ್ಯತೆ ಕಂಡುಬಂದಲ್ಲಿ ಅದನ್ನು ತಡೆಯುತ್ತೇನೆ. ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳಿಗೆ, ಪೊಲೀಸರಿಗೆ ಹಾಗೂ ಮಕ್ಕಳ ಸಹಾಯವಾಣಿ 1098 ಅಥವಾ 112ಗೆ ಮಾಹಿತಿ ನೀಡುತ್ತೇನೆ. ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧವಾಗಿರುವುದರಿಂದ ನಮ್ಮ ಊರು, ನಮ್ಮ ಜಿಲ್ಲೆ ಮತ್ತು ನಮ್ಮ ರಾಜ್ಯವನ್ನು ಬಾಲ್ಯ ವಿವಾಹ ಮುಕ್ತ ರಾಜ್ಯವನ್ನಾಗಿಸಲು ದಿಶೆಯಲ್ಲಿ ಎಲ್ಲ ಅಗತ್ಯ ಕ್ರಮ ತೆಗೆದುಕೊಂಡು ಮಕ್ಕಳ ಅಭಿವೃದ್ಧಿಗಾಗಿ ಮಂಡ್ಯ ಜಿಲ್ಲೆಯನ್ನು ಮತ್ತು ನಾಗಮಂಗಲ ತಾಲೂಕನ್ನು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿಸಲು ಶ್ರದ್ಧಾಪೂರ್ವಕವಾಗಿ ಶ್ರಮಿಸುತ್ತೇನೆಂದು ನಾನು ಪ್ರಮಾಣೀಕರಿಸುತ್ತೇನೆ.
ಓಕೆ, ಅದಕ್ಕೆ ಪ್ರಶ್ನೆ ಕೇಳ್ಕೊಂಡೆ. ಕೆಲವರು ತಿಂಡಿ ಮಾಡದೆ ತಿಂದಿದ್ರಿ, ಅದಕ್ಕೋಸ್ಕರ 10 ನಿಮಿಷ ಅವಕಾಶ ಕೊಟ್ಟೆ ಮಾಡಬಾರ್ದು. ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ತಾನೇ ನಿಮ್ಮೆಲ್ಲರನ್ನ ಕುರಿತು ಬಾಲ್ಯ ವಿವಾಹ ಅನ್ನುವಂಥದ್ದು ಒಂದು ಅನಿಷ್ಟ ಪದ್ಧತಿ. ಈ ಪದ್ಧತಿಯನ್ನ ತೊಡೆದು ಹಾಕ್ಲಿಕ್ಕೆ ನ್ಯಾಯಾಲಯ ಇರ್ಬೋದು, ಮಾಧ್ಯಮಗಳಿರ್ಬೋದು, ಸರ್ಕಾರಿ ಇಲಾಖೆಗಳಿರ್ಬೋದು, ಸರ್ಕಾರ ಇರ್ಬೋದು, ಎಲ್ಲರೂ ಕೂಡ ಕಟಿಬದ್ಧರಾಗಿ ಇದನ್ನ ಅತ್ಯಂತ ಮುಖ್ಯ ಅಂತಂತೇಳಿ ನಮ್ಮೆಲ್ಲರೂ ಕೂಡ ಕರೆ ಕೊಟ್ಟಂತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತ ಶ್ರೀ ಶಿವರಾಜ್ ಅವರೇ, ಬಾಲ್ಯ ವಿವಾಹ ಅನ್ನುವಂಥದ್ದು ಅನಿಷ್ಟ ಪದ್ಧತಿ, ಸಾಮಾಜಿಕ ಪಿಡುಗು ಅಂತ ಗೊತ್ತಿದೆ ನಮ್ಗೆ. ಇದೇನು ಈಗ ಬಂದದ್ದಲ್ಲ, ಇದು ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲೇ ಸಾಮಾಜಿಕ ನ್ಯಾಯವನ್ನ ಪ್ರತಿಯೊಬ್ಬರಿಗೂ ಸಿಗ್ಬೇಕು ಅಂತಂತೇಳಿ ಆಗಿದ್ದಂತ ಸಾಮಾಜಿಕ ಪಿಡುಗುಗಳು ನಿಮ್ಗೆ ಗೊತ್ತಿದೆ. ಸತಿ ಸಾಗಮನ ಪದ್ಧತಿ, ಹೆಣ್ಣು ಭ್ರೂಣ ಹತ್ಯೆ, ಬಾಲ್ಯ ವಿವಾಹ, ಹೆಚ್ಚಿನ ಹೆಚ್ಚಿನ ಪ್ರಮಾಣದಲ್ಲಿ ಇತ್ತು ಹಿಂದಿನ ನಮ್ಮ ಸಮಾಜದ ಸ್ವತಂತ್ರ ಪೂರ್ವದಲ್ಲಿ. ಸೊ ಅವಾಗ ಇದೊಂದು ಸಾಮಾಜಿಕ ಪಿಡುಗಾಗಿದೆ. ಈ ಚೈಲ್ಡ್ ಮ್ಯಾರೇಜ್ ಅನ್ನುವಂಥದ್ದು ಎಲ್ಲ ಸಮಸ್ಯೆಗಳಿಗೂ ಕೂಡ ಕೊಂಡಿ ಇದು. ಇದು ನಾಗಮಂಗಲ ತಾಲೂಕು ಬಾರ್ಡರ್ ಡಿಸ್ಟಿಕ್, ಸರಿ ಬಾರ್ಡರ್ ತಾಲೂಕು. ಇಲ್ಲಿಂದ ತುಂಬಾ ಜನ ಬೇರೆ ಬೇರೆ ಕಡೆ ಇದ್ದಾರೆ. ಕೆಆರ್ಪೇಟೆಯಿಂದ ತುಂಬಾ ಜನ ಬೇರೆ ಬೇರೆ ಕಡೆ ಇದ್ದಾರೆ. ಸೊ ನಾವು ಇಲ್ಲಿ ಅಂಕಿಅಂಶಗಳನ್ನ ನೋಡಿದ್ರೆ ನಿಮ್ಗೆ ಫಸ್ಟ್ ತಾಲೂಕು ಇಡೀ ಮಂಡ್ಯ ಜಿಲ್ಲೆನಲ್ಲಿ ಚೈಲ್ಡ್ ಮ್ಯಾರೇಜ್ ಅಲ್ಲಿ ಕೆಆರ್ಪೇಟೆ, ಅದು ಬಿಟ್ಟರೆ ಮಂಡ್ಯ, ಅನಂತರ ನಾಗಮಂಗಲ. ನಾಗಮಂಗಲದಲ್ಲಿ ಬೆಳಿಗ್ಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಸೌಮ್ಯಕೇಶವ ದೇವಾಲಯ ಹತ್ರ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಚಾಲನೆ ಕೊಟ್ಟು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನೋಡಿ, ಈಗ ಮದುವೆ ಅನ್ನುವಂಥದ್ದು ಎಷ್ಟು ಕಠಿಣವಾಗಿದೆ ಕಾನೂನು ಅಂತಂದ್ರೆ ನಮ್ಮ ರಾಜ್ಯದಲ್ಲಿ, ಇಡೀ ಭಾರತದಲ್ಲಿ ನಮ್ಮ ರಾಜ್ಯ ಮಾತ್ರ ಒಂದು ಅತ್ಯಂತ ಕಠಿಣ ಕಾನೂನುಗಳನ್ನು ಜಾರಿಗೆ ತಗೊಂಡ್ಬಂದಿದೆ. ನಮ್ಮ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ಕ್ಕೆ ಕರ್ನಾಟಕ ರಾಜ್ಯ 2016 ತಿದ್ದುಪಡಿ ತಗೊಂಡ್ಬಂದಿದೆ. ಕನಿಷ್ಠ 2 ವರ್ಷ ಶಿಕ್ಷೆ ಇದೆ ಮದುವೆ ಮಾಡಿದ್ರೆ, ಅದರಲ್ಲಿ ಕನಿಷ್ಠ ಒಂದು ವರ್ಷ ಶಿಕ್ಷೆ ಕೊಡ್ಬೇಕಂತ ಕಾನೂನು ತಂದಿದ್ದಾರೆ, ನಮ್ಮ ತಿದ್ದುಪಡಿ ತಂದಿದ್ದಾರೆ. ದಂಡನನ್ನು ಕೂಡ ನೀವು 1 ಲಕ್ಷ ದಂಡ ಇದೆ, 50,000 ರೂಪಾಯಿ ದಂಡ ಹಾಕ್ಲೇಬೇಕು ಅಂತಂತೇಳಿ ನಮ್ಮ ಕರ್ನಾಟಕ ರಾಜ್ಯ ತಿದ್ದುಪಡಿ ತಗೊಂಡ್ಬಂದಿದೆ. ಇವನ್ ಪೊಲೀಸ್ನವರು ಕೂಡ ಕಾಯ್ದೆಯ ಕಾಲಂ 15/A ಪ್ರಕಾರ ಸುಮೋಟೋ ಕೇಸ್ ಹಾಕ್ಬೇಕಂತ ಕಠಿಣ ಕಾನೂನು ಇದೆ. ಹೆಣ್ಣು ಮಗಳನ್ನ ಹೊರತುಪಡಿಸಿ ಇನ್ನೆಲ್ಲರೂ ಕೂಡ, ಅದು ಪೂಜಾರಿ ಇರ್ಬೋದು, ಮತ್ತೆ ನಿಮಗೆ ಪ್ರಿಂಟಿಂಗ್ ಮಾಡೋರು ಇರ್ಬೋದು, ಅಥವಾ ನಿಮಗೆ ಯಾರು ಈ ಫೋಟೋ ಹೊಡಿತಾರೆ ಅಥವಾ ವಿಡಿಯೋ ಮಾಡ್ತಾರೆ ಅವ್ರು ಇರ್ಬೋದು, ಮದುವೆ ಭಾಗವಹಿಸಿದವ್ರು ಇರ್ಬೋದು, ಇವರೆಲ್ಲರೂ ಕೂಡ FIR ಮಾಡ್ಲಿಕ್ಕೆ ಕಾಲಂ 9, 10, 11ರಲ್ಲಿ ಕ್ರಮ ತಗೊಳ್ಳೋಕೆ ಅವಕಾಶ ಇದೆ. ಜೊತೆಗೆ ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಹೆಚ್ಚು ಹೆಚ್ಚು ಬಾಲ್ಯ ವಿವಾಹಗಳು ನಡೀತಾ ಇದೆ. ಈ ಬಾಲ್ಯ ವಿವಾಹ ಪದ್ಧತಿ ಜೀವಂತವಾಗಿರುವುದರಿಂದ ನಿಮ್ಗೆ ಹೆಣ್ಣು ಮಕ್ಕಳ ಮೇಲೆ ಮಹಿಳೆಯರ ಹಕ್ಕುಗಳು, ಲಿಂಗ ಸಮಾನತೆ ಇದು ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಇದನ್ನು ತಡೆಗಟ್ಟಿದ್ರೆ ಮಾತ್ರ ನಾವು ಸಾಮಾಜಿಕ ನ್ಯಾಯವನ್ನು ಕೊಡ್ಲಿಕ್ಕೆ ಸಾಧ್ಯ ಅಂತಂತೇಳಿ ನಮ್ಮ ರಾಜ್ಯ ನಿಶ್ಚಿತಾರ್ಥನನ್ನು ಕೂಡ ಅಪರಾಧ FIR ಮಾಡ್ಬೇಕಂತ ಕಾನೂನು ತಂದಿದೆ. ಅದನ್ನೇ ಬೆಳಿಗ್ಗೆ ಸಚಿವರು ಹೇಳಿದ್ರು. ಹಾಗಾಗಿ ನಾವು ನಮ್ಮ ಕರ್ನಾಟಕ ರಾಜ್ಯವನ್ನ ಬಾಲ್ಯ ವಿವಾಹ ಮುಕ್ತ ರಾಜ್ಯವನ್ನಾಗಿ ಘೋಷಣೆ ಮಾಡಬೇಕು ಅಂತಂತೇಳಿ ನಮ್ಮ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಮಕ್ಕಳ ನಿರ್ದೇಶನಾಲಯ, ಮಹಿಳಾ ಮತ್ತೆ ಮಕ್ಕಳ ಅಭಿವೃದ್ಧಿ ಇಲಾಖೆ, ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರ, ಈ ಕಾರ್ಯಕ್ರಮಕ್ಕೆ ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ಗೌರವಾನ್ವಿತ ನ್ಯಾಯಾಧೀಶರು, ಸದಸ್ಯ ಕಾರ್ಯದರ್ಶಿಗಳಾದಂತ ಶ್ರೀ ಆನಂದ್ ಸರ್ ಬರಬೇಕಾಗಿತ್ತು, ಅನಿವಾರ್ಯ ಕಾರ್ಯಗಳಿಂದ ಬರ್ಲಿಕ್ಕೆ ಆಗಿಲ್ಲ. ಅವರೇ ನಮ್ಗೆ ಇದಕ್ಕೆಲ್ಲ ಪ್ರೇರೇಪಣೆ, ಪ್ರೋತ್ಸಾಹ, ಈ ಕಾರ್ಯಕ್ರಮಗಳನ್ನ ಮಾಡ್ಬೇಕಂತೇಳಿ ನಮ್ಗೆ ಬೆನ್ ತಟ್ತಾ ಇದ್ದಾರೆ. ನಾವು ಅವರ ಒಂದು ಸೂಚನೆ ಮೂಲಕ ನಾವು ಕಾರ್ಯಕ್ರಮಗಳನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಏನು ಬೇರೆ ಬೇರೆ ಸಮಸ್ಯೆಗಳಿಗೆ ಕೊಂಡಿ ಇದೆ ಈ ಒಂದು ಬಾಲ್ಯ ಪದ್ಧತಿ. ನೀವು ನೋಡಿದ್ರಿ, ನಮ್ಮ ಆಗಮದಲ್ಲಿ ನೋಡಿದೀವಿ, ಮಧ್ಯರಾತ್ರಿ ಬಂದು ಮದುವೆಗಳು ನಿಲ್ಲಿಸಿದೀವಿ, ಬೆಳಗಿನ ಸಮಯದಲ್ಲಿ ಬಂದು ಮದುವೆಗಳು ನಿಲ್ಲಿಸಿದೀವಿ. ಮದುವೆ ಯಾಕೆ ಮುಂಚಿತವಾಗಿ ಮದುವೆ ನಿಲ್ಲಿಸಬೇಕು ಅಂತ ತಮ್ಗೆಲ್ಲರೂ ಕೂಡ ಹೇಳ್ತಾ ಇದ್ದೀವಿ.
ಅಥವಾ ಮುಂಚಿತವಾಗಿ ಮದುವೆ ಫಿಕ್ಸ್ ಆಗಿದೆ ಅಂತಂತಂದ್ರೆ 1098ಕ್ಕೆ ಫೋನ್ ಮಾಡಬೇಕು. 112ಗೆ ನಂಬರ್ಗೆ ಫೋನ್ ಮಾಡಿ ನೀವು ಮುಂಚಿತವಾಗಿ ಮದುವೆ ನಿಲ್ಲಿಸೋದ್ರಿಂದ ಏನು ನಾವು ನಷ್ಟವನ್ನ ನಾವು ತುಂಬುವುದ ಕುಟುಂಬಕ್ಕೆ ಅಂತಂದ್ರೆ, ಒಂದ್ ಬಾರಿ ಮದುವೆ ಆಯ್ತು, FIR ಮಾಡಿದ್ವಿ ಅಂತಂತಂದ್ರೆ ಆ ಕುಟುಂಬಕ್ಕೆ ಆರ್ಥಿಕ ನಷ್ಟ ಆಗುತ್ತೆ. ಎಷ್ಟೋ ಮದುವೆಗಳು ಸ್ಟಾಪ್ ಮಾಡಿದ್ವಿ. ಮದುವೆ ಮಾಡ್ಲಿಕ್ಕೆ ಜಸ್ಟ್ ಎಂಟ್ರಿ ಕೊಟ್ಟ ತಕ್ಷಣ ಜನರೆಲ್ಲ ಹೊರಟ್ಬಿಡ್ತಾರೆ, ಅಡುಗೆ ಎಲ್ಲ ವೇಸ್ಟ್ ಆಗುತ್ತೆ. ಆ ಜನರಿಗೆ ಮಾನಸಿಕವಾಗಿ ಹಿಂಸೆ ಆಗುತ್ತೆ, ಹೆಣ್ಣು ಮಗುನ ಮೇಲೆ ಭಾವನೆಗಳಿಗೆ ಧಕ್ಕೆ ಆಗುತ್ತೆ. ಯಾರು ದೂರ್ ಕೊಟ್ಟವರು, ಹೇಗೆ ಆಯ್ತು ಕಂಪ್ಲೇಂಟ್ಸು, ಅಧಿಕಾರಿಗಳ ಒತ್ತಡಗಳು, ಬೇರೆ ಬೇರೆ ಸಮಸ್ಯೆಗಳು ಆಗ್ತವೆ ನಿಮ್ಗೆ. ಅವೆಲ್ಲವನ್ನ ತಡೆಗಟ್ಟಬೇಕು, ಅದನ್ನು ನಿಲ್ಲಿಸಬೇಕು. ಆ ಕುಟುಂಬಕ್ಕೆ ಆಗತಕ್ಕಂತ ಆರ್ಥಿಕ ನಷ್ಟ, ಸಾಮಾಜಿಕ ಸಮಸ್ಯೆ, ಮತ್ತೆ ನಿಮಗೆ ಬೇರೆ ಬೇರೆ ಟ್ರಾಫಿಕಿಂಗ್ ಇರ್ಬೋದು, ಭ್ರೂಣ ಹತ್ಯೆ ಇರ್ಬೋದು. ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡೋದ್ರಿಂದ ಹೆಣ್ಮಕ್ಳು ಸತ್ತೋಗ್ತಾರೆ ಬೇಗ. ನಿಮ್ಗೆ ಗೊತ್ತಿದೆ, ನಮ್ಮ ಅಂಕಿಅಂಶಗಳು ಹೇಳ್ತಾ ಇವೆ, ಈಗಿನ ಹದಿಹರೆಯದ ಮಕ್ಕಳು ಹೆಚ್ಚು ಹೆಚ್ಚು ಪರಸ್ಪರ ಲಿಂಗಗಳಿಗೆ ಆಕರ್ಷಣೆ ಆಗ್ತಾ ಇದ್ದಾರೆ, ದುಶ್ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ, ನ್ಯೂಟ್ರಿಷನ್ ಫುಡ್ ತಿಂತಾ ಇಲ್ಲ.